ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ವೀಕ್ಷಕರೇ, ಸಾರ್ಥಕ ಬದುಕು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಜ್ಞಾನ ಸಂಪಾದಿಸಲು ಹೆಚ್ಚಿನ ವಿದ್ಯಾಭ್ಯಾಸದ ಅಗತ್ಯವಿಲ್ಲ. ಹೆಚ್ಚು ವಿದ್ಯಾಭ್ಯಾಸ ಮಾಡಿದವರೆಲ್ಲ ಜ್ಞಾನಿಗಳಾಗಲು ಸಾಧ್ಯವಿಲ್ಲ. ಲೌಕಿಕ ಪ್ರಪಂಚ ಜ್ಞಾನ ಎಷ್ಟೂ ತಿಳಿದಿದ್ದರೂ ಆಧ್ಯಾತ್ಮಿಕ ಜ್ಞಾನವಿಲ್ಲದಿದ್ದರೆ ಅಂತಹವರನ್ನು ಶರಣರು ಅಜ್ಞಾನಿಗಳೆಂದು ಕರೆದಿದ್ದಾರೆ. ಶಿವಜ್ಞಾನ ಶಿವಚಿಂತೆಯಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟದೆ ದೇವ ಎನ್ನುತ್ತಾರೆ. ಶರಣರು ಬಸವಣ್ಣನವರನ್ನು ನಂಬಿದವರು ಯಾರೂ ಕೆಟ್ಟಿಲ್ಲ, ಕೆಟ್ಟಿರುವವರು ಬಸವಣ್ಣನವರನ್ನು ನಂಬಿರುವುದಿಲ್ಲ. ನಡೆ ಒಂದು ಪರಿ ನುಡಿ ಒಂದು ಪರಿ ಎನ್ನುವಂತೆ ಜೀವನವನ್ನು ವ್ಯರ್ಥ ಮಾಡಿಕೊಂಡಿರ್ತಾರೆ. ಬಸವಣ್ಣನವರನ್ನು ಗುರುವಾಗಿ ಸ್ವೀಕರಿಸಿ, ನಿರಾಕಾರ ಶಿವನನ್ನು ದೇವರಾಗಿ ಸ್ವೀಕರಿಸಿ, ಶರಣ ಧರ್ಮವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿ ಬಾಳುವ ಕುಟುಂಬಸ್ಥರು ಅತಿ ಶ್ರೇಷ್ಠರೆಂದು ವಚನ ಸಾಹಿತ್ಯ ಹೇಳುತ್ತದೆ. ಬಸವಧರ್ಮ ಇದು ಕುಟುಂಬಸ್ಥರ ಧರ್ಮ. ಬಸವಧರ್ಮ ಇದು ಕಾಯಕ ಜೀವಿಗಳ ಧರ್ಮ. ಕಾಯಕವನ್ನೇ ಯೋಗವನ್ನಾಗಿಸಿಕೊಂಡು ಸತ್ಯ ಶುದ್ಧ ವ್ಯವಹಾರದೊಂದಿಗೆ ಯಾರು ಪರಿಶುದ್ಧ ಜೀವನ ನಡೆಸುತ್ತಾರೋ ಅಂತಹವರು ಬಸವಣ್ಣನವರಿಗೆ ಅತ್ಯಂತ ಪ್ರಿಯವಾಗುತ್ತಾರೆ. ಅಂತಹ ಪುಣ್ಯ ಪುರುಷರಲ್ಲಿ ಶರಣ ಶ್ರೀ ದರೇಪ ದತ್ತು ಹೊನ್ನಮಣಿರವರು ಒಬ್ಬರಾಗಿದ್ದಾರೆ. ವೀಕ್ಷಕರೇ, ಇಂದು ನಿಮಗೆ ಬಸವ ತತ್ವದಲ್ಲಿ ತಮ್ಮನ್ನು ತಾವು ಗಂಧದ ಕೊರಡಿನಂತೆ ಸವಿಸಿಕೊಂಡಿರುವ, ತಮ್ಮ ಸಂಪೂರ್ಣ ಬದುಕನ್ನು ಬಸವ ತತ್ವಕ್ಕೆ ಬಸವ ಧರ್ಮಕ್ಕೆ ಅರ್ಪಣೆ ಮಾಡಿರುವಂತಹ ಒಬ್ಬ ತ್ಯಾಗಜೀವಿ, ಒಬ್ಬ ಶರಣರು ಕೈ ಕೆಸರಾದರೆ ಬಾಯಿ ಮೊಸರು ಎನ್ನುವ ನಾಣ್ಣುಡಿ ಅಕ್ಷರಶಃ ನಿಜ.
ಯಾಕೆಂದ್ರೆ ಪ್ರತಿಯೊಬ್ಬರೂ ಅವರ ಕಾಯಕದಲ್ಲಿ ಶ್ರಮಪಟ್ಟು ನಿರಂತರವಾಗಿ ಆ ಕಾಯಕದ ಫಲದ ಸವಿಯನ್ನ ಸವಿಯುತ್ತಾರೆ. ಅದೇ ರೀತಿಯಾಗಿ ನಾವು ನಿಮಗೆ ಪರಿಚಯ ಮಾಡಿಕೊಡುವಂತಹ ಸಾಧಕರು ಇವರು ಶಿಕ್ಷಕರಾಗಿದ್ದುಕೊಂಡು ಸಾವಿರಾರು ವಿದ್ಯಾರ್ಥಿಗಳ ಬಾಳಿನಲ್ಲಿ ಜ್ಞಾನದ ಜ್ಯೋತಿಯನ್ನ ಹೊತ್ತಿಸಿದ್ದಾರೆ. ಸ್ವತಃ ತಮ್ಮ ಜೀವನದಲ್ಲಿ ಬಸವ ಜ್ಯೋತಿಯನ್ನ ಹೊತ್ತಿಸಿಕೊಂಡು ತಮ್ಮ ಗ್ರಾಮದಲ್ಲಿ ವಿಶೇಷ ಸೇವೆಯನ್ನ ಕೂಡ ಮಾಡ್ತಿದ್ದಾರೆ. ನಿವೃತ್ತರಾದ ನಂತರವೂ ತಮ್ಮ ಮನೆಯಲ್ಲೇ ಧರೆಯ ಗ್ರಂಥಾಲಯ ಎಂಬ ಹೆಸರಿನಲ್ಲಿ ವಿಶೇಷವಾದ ಬಸವಾದಿ ಶರಣರ ಸಾಹಿತ್ಯ ಪುಸ್ತಕಗಳನ್ನ ಇಟ್ಟು ಗ್ರಾಮದ ಜನರ ಜ್ಞಾನದ ಹಸಿವನ್ನ ನೀಗಿಸುವ ದೊಡ್ಡ ಪ್ರಯತ್ನವನ್ನ ಮಾಡಿದ್ದಾರೆ. ಇಂತಹ ಶರಣ ಶ್ರೀ ದರೇಪ್ಪ ದತ್ತು ಹೊನ್ನಮಣಿರವರ ಪರಿಚಯವನ್ನ ಇಂದಿನ ಈ ವಿಶೇಷ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಶರಣ ಶ್ರೀ ದರೇಪ್ಪ ದತ್ತು ಹೊನ್ನಮಣಿರವರು ದಿನಾಂಕ 3-11-1943ರಲ್ಲಿ ನೇಜಾ ಗ್ರಾಮದಲ್ಲಿ ಜನಿಸಿದರು. ತಂದೆ ದತ್ತು ಸಂಗಪ್ಪ ಹೊನ್ನಮನಿ, ತಾಯಿ ಬುಂದಾಬಾಯಿ ದತ್ತು ಹೊನ್ನಮನಿ. ಇವರು ತಂದೆ ತಾಯಿಗೆ ಮೊದಲನೇ ಸುಪುತ್ರರಾಗಿ ಜನಿಸಿದರು. ಇವರ ಪ್ರಾಥಮಿಕ ಶಿಕ್ಷಣವನ್ನು ನೇಜಾ ಗ್ರಾಮದಲ್ಲಿ ಪ್ರಾರಂಭಿಸಿ ಪ್ರೌಢ ಶಿಕ್ಷಣವನ್ನು ಬೇಡಕಿಹಾಳ ಗ್ರಾಮದಲ್ಲಿ ಮುಗಿಸಿ ಶಿಕ್ಷಕ ತರಬೇತಿಯನ್ನು ಬೆಳಗಾವಿಯಲ್ಲಿ ಮುಗಿಸಿದರು. ಇವರು 7-2-1964ರಲ್ಲಿ ಕಬ್ಬೂರು ಗ್ರಾಮದಲ್ಲಿ ಶಿಕ್ಷಣ ವೃತ್ತಿಯನ್ನು ಪ್ರಾರಂಭಿಸಿ 17 ವರ್ಷ ಸೇವೆ ಸಲ್ಲಿಸಿ ನಂತರದಲ್ಲಿ ಶಿರಂಗಾಂವ ವಾಡಿಯಲ್ಲಿ 7 ವರ್ಷ, ನೇಜ ಗ್ರಾಮದಲ್ಲಿ 6 ವರ್ಷ ಸೇವೆ ಸಲ್ಲಿಸಿ ಮುಂದೆ ಕೇಂದ್ರ ಮುಖ್ಯೋಪಾಧ್ಯಾಯರಾಗಿ ಶಿರಂಗಾಂವ ಗ್ರಾಮದಲ್ಲಿ 44 ವರ್ಷ ಸೇವೆ ಸಲ್ಲಿಸಿ ಅನಾರೋಗ್ಯದ ಕಾರಣ ಸ್ವಯಂ ನಿವೃತ್ತಿ ಹೊಂದಿದ್ದರು. ಶರಣ ಶ್ರೀ ದರೇಪ್ಪ ದತ್ತು ಹೊನ್ನಮಣಿರವರು 1967ರಲ್ಲಿ ಶರಣೆ ನಿರ್ಮಲಾರವರನ್ನು ವಿವಾಹವಾದರು. ಈ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು, ಒಬ್ಬರು ಹೆಣ್ಣು ಮಗಳು. ಶರಣ ಶ್ರೀ ದರೇಪ್ಪ ದತ್ತು ಹೊನ್ನಮಣಿರವರು ಸರಳ ಜೀವಿಗಳು, ಒಳ್ಳೆಯ ಸಮಾಜ ಸುಧಾರಕರು, ಬಸವ ತತ್ವ ಅನುಯಾಯಿಗಳು ಹಾಗೂ ಸಮಾಜಕ್ಕೆ ಆದರ್ಶ ವ್ಯಕ್ತಿಗಳಾಗಿದ್ದಾರೆ. ಇವರು ಶಿಕ್ಷಕರಾಗಿದ್ದುಕೊಂಡು ಸಾವಿರಾರು ವಿದ್ಯಾರ್ಥಿಗಳ ಬಾಳಿನಲ್ಲಿ ಜ್ಞಾನದ ಜ್ಯೋತಿಯನ್ನು ಹೊತ್ತಿಸಿದ್ದಾರೆ.
ತಮ್ಮ ಗ್ರಾಮದಲ್ಲಿ ನಿವೃತ್ತರಾದ ನಂತರವೂ ಸ್ವತಃ ತಮ್ಮ ಮನೆಯಲ್ಲೇ ಧರೆಯ ಗ್ರಂಥಾಲಯ ಎಂಬ ಹೆಸರಿನಲ್ಲಿ ವಿಶೇಷವಾದ ಬಸವಾದಿ ಶರಣರ ಸಾಹಿತ್ಯ ಪುಸ್ತಕಗಳನ್ನು ಗ್ರಾಮದ ಜನರ ಜ್ಞಾನದ ಹಸಿವನ್ನು ನೀಗಿಸುವ ದೊಡ್ಡ ಪ್ರಯತ್ನವನ್ನ ಮಾಡಿದ್ದಾರೆ. ಗ್ರಾಮದ ಮನೆ ಮನೆಗಳಲ್ಲೂ ಶಿವಾನುಭವ ಗೋಷ್ಠಿ ಕಾರ್ಯಕ್ರಮ ಮಾಡುವುದು ಮತ್ತು ಯುವಕರನ್ನು ಕುರಿತು ಶಿಬಿರಗಳನ್ನು ಆಯೋಜನೆ ಮಾಡುವುದು, ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನು ಮಾಡುವುದರ ಮುಖಾಂತರ ಶರಣ ಸಾಹಿತ್ಯದ ಶರಣರ ಜೀವನ ಪರಂಪರೆಯ ಪರಿಚಯವನ್ನು ಮಾಡುವಂತಹ ಕಾಯಕವನ್ನು ಮಾಡ್ತಿದ್ದಾರೆ. ಶರಣರ ವಚನ ಸಾಹಿತ್ಯ ಹಾಗೂ ಇನ್ನುಳಿದ ಶರಣರ ನೂರಾರು ಪುಸ್ತಕಗಳನ್ನು ಇಟ್ಟು ಶರಣರ ತತ್ವ ಪ್ರಚಾರಕ್ಕಾಗಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ದಾರೆ. ಇವರು ಸರಳ ಜೀವಿಗಳು. ಅವರ ಜೀವನದಲ್ಲಿ ವಿನಯ ಮನೆ ಮಾಡಿಕೊಂಡಿದೆ. ಚಿಕ್ಕವರಾಗಲಿ ದೊಡ್ಡವರಾಗಲಿ ಯಾರೇ ಕಂಡರೂ ಶರಣು ಶರಣಾರ್ಥಿ ಎಂದು ಕೈ ಮುಗಿದು ಮಾತನಾಡಿಸುತ್ತಾರೆ. ಚಿಕ್ಕ ಮಕ್ಕಳನ್ನು ಕಂಡರೆ ಎಲ್ಲಿಲ್ಲದ ಅಕ್ಕರೆ. ಅವರನ್ನು ಕರೆದು ವಚನಗಳನ್ನು ಕೇಳಿ ಅವರಿಗೆ ವಚನಗಳ ಪರಿಚಯ ಮಾಡಿಸಿ ಕಲ್ಲು ಸಕ್ಕರೆ ಕೊಟ್ಟು ಆನಂದಿಸುವರು. ಬಸವಾದಿ ಶರಣರ ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡುತ್ತಾ ಮುಖ್ಯವಾದ ವಿಷಯಗಳನ್ನು ಸಂಗ್ರಹ ಮಾಡಿ ಸಮಯೋಚಿತವಾಗಿ ಎಲ್ಲರಿಗೂ ತಿಳಿಸುತ್ತಾರೆ.
ದಾಸೋಹ ಕಾರ್ಯಕ್ರಮಕ್ಕೆ ನೆರವನ್ನು ನೀಡಿ ನಾಲ್ಕಾರು ಜನರಿಗೆ ಮಾದರಿಯಾಗಿದ್ದಾರೆ. ತಮ್ಮ ಜೀವನದ ಪೂರ್ತಿ ಬಸವ ತತ್ವವನ್ನೇ ಅಳವಡಿಸಿಕೊಂಡಿರುವಂತಹ ಗುರುಗಳು ಎಲ್ಲರಿಗೂ ಆದರ್ಶವಾದ ಶಿಕ್ಷಕರಾಗಿ ಹಾಗೂ ಗ್ರಾಮಕ್ಕೆ ದೊಡ್ಡ ಆಸ್ತಿಯಾಗಿರುವಂತಹ ಶರಣ ಶ್ರೀ ದರೀಪ ದತ್ತು ಹೊನ್ನಮಣಿರವರ ಒಂದಿಷ್ಟು ಪರಿಚಯವನ್ನ ತಿಳಿದುಕೊಳ್ಳೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಯೋಗಿ ತಂದೆ ನಿಮ್ಮಡಿಗೆ ಬಂದೆ, ಕೃಪೆ ಮಾಡಿ ಕರೆಯೋ ನೀ ಅನ್ನ ಮುಂದೆ. ಶಿವಯೋಗಿ ತಂದೆ ನಿಮ್ಮಡಿಗೆ ಬಂದೆ, ಕೃಪೆ ಮಾಡಿ ಕರೆಯೋ ನೀ ಅನ್ನ ಮುಂದೆ. ತಿಳಿಯದೆ ನಿನ್ನಗಲಿ ತಿರುಗಿ ನಾ ಬಂದೆ, ತಡ ಮಾಡದೆನ್ನಲು ದೊರೆಯಯ್ಯ ತಂದೆ. ಶಿವಯೋಗಿ ತಂದೆ ನಿಮ್ಮಡಿಗೆ ಬಂದೆ, ಕೃಪೆ ಮಾಡಿ ಕರೆಯೋ ನೀ ಅನ್ನ ಮುಂದೆ. ಬಂದೆ ಶಾಂತಿಯ ಕೊಡು ಎಂದು ಬೇಡಿಕೊಳ್ಳಲು ಬಂದೆ. ಶಿವಯೋಗಿ ತಂದೆ ನಿಮ್ಮಡಿಗೆ ಬಂದೆ, ಕೃಪೆ ಮಾಡಿ ಕರೆಯೋ ನೀ ಅನ್ನ ಮುಂದೆ. ಕರುಣಾಳು ನೀನೆಂದು ಧರಣಿಯೊಳಗನಿ ಕೇಳಿ ಗನಿಗಾನಬೇಕೆಂದು ನಾ ಓಡಿ ಬಂದೆ. ಶಿವಯೋಗಿ ತಂದೆ ನಿಮ್ಮಡಿಗೆ ಬಂದೆ, ಕೃಪೆ ಮಾಡಿ ಕರೆಯೋ ನೀ ಅನ್ನ ಮುಂದೆ.
ಕರೆಯೋ ನೀಯನ್ನ ಮುಂದೆ.
ಬೆಳೆಯುತ್ತಿದೆ ಶ್ರೀ ಮಗನ ನಿಮ್ಮೂರವೆಂದೆ, ಬೆಳೆಯುತ್ತಿದೆ ಶ್ರೀ ಜಗಜ್ಯೋತಿ ನಿಮ್ಮಿಂದೆ. ಶಿವಯೋಗಿ ತಂದೆ ನಿಮ್ಮಡಿಗೆ ಬಂದೆ, ಕೃಪೆ ಮಾಡಿ ಕರೆಯೋ ನೀ ಅನ್ನ ಮುಂದೆ. ಕೃಪೆ ಮಾಡಿ ಕರೆಯೋ ನೀ ಅನ್ನ ಮುಂದೆ. ಕೃಪೆ ಮಾಡಿ ಕರೆಯೋ ನೀ ಅನ್ನ ಮುಂದೆ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವ ನೀನು, ನೀನಲ್ಲದೆ ಎನಗೆ ಮತ್ತಾರು ಇಲ್ಲವಯ್ಯ,
ತಾಯಿ ನೀನು, ತಾಯಿ ನೀನು, ಬಂಧು ನೀನು, ಬಳಗವ ನೀನು, ನೀನಲ್ಲದೆ ಎನಗೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ,
ಕೂಡಲ ಸಂಗಮ ದೇವ, ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ,
ವೀಕ್ಷಕರೇ, ಶರಣ ಶ್ರೀ ದರೇಪ ದತ್ತು ಹೊನ್ನಮಣಿರವರು ಸರಳ ಜೀವಿಗಳು ಹಾಗೂ ಒಳ್ಳೆಯ ಸಮಾಜ ಸುಧಾರಕರು, ಉತ್ತಮ ಶಿಕ್ಷಕರು ಹಾಗೂ ಸಮಾಜಕ್ಕೆ ಆದರ್ಶ ವ್ಯಕ್ತಿಗಳಾಗಿದ್ದಾರೆ. ಗ್ರಾಮದ ಮನೆ ಮನೆಗಳಲ್ಲೂ ಶಿವಾನುಭಾವ ಗೋಷ್ಠಿ ಕಾರ್ಯಕ್ರಮ ಮಾಡುವುದು ಮತ್ತು ಯುವಕರನ್ನ ಕುರಿತು ಶಿಬಿರಗಳನ್ನ ಆಯೋಜನೆ ಮಾಡುವುದು ಮತ್ತು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನ ಮಾಡುವುದರ ಮುಖಾಂತರ ಶರಣ ಸಾಹಿತ್ಯದ ಮತ್ತು ಶರಣರ ಜೀವನ ಪರಂಪರೆಯ ಪರಿಚಯವನ್ನ ಮಾಡುವಂತಹ ಕಾಯಕವನ್ನ ಮಾಡ್ತಿದ್ದಾರೆ. ಹಲವಾರು ಕಡೆ ಪುಸ್ತಕಗಳ ಪ್ರಕಟಣೆ ಮಾಡಿ ದಾಸೋಹ ಕಾರ್ಯಕ್ರಮಕ್ಕೆ ನೆರವನ್ನ ನೀಡಿ ನಾಲ್ಕಾರು ಜನರಿಗೆ ಮಾದರಿಯಾಗುವಂತಹ ಹಾಗೂ ತಮ್ಮ ಜೀವನದಲ್ಲಿ ಬಸವ ತತ್ವವನ್ನು ಅಳವಡಿಸಿಕೊಂಡು ಎಲ್ಲರಿಗೂ ಆದರ್ಶವಾಗಿ ಗ್ರಾಮಕ್ಕೆ ದೊಡ್ಡ ಆಸ್ತಿಯಾಗಿರುವಂತಹ ಶರಣ ಶ್ರೀ ದರೇಪ ದತ್ತು ಹೊನ್ನಮಣಿರವರು ಒಂದಿಷ್ಟು ಜೀವನದ ಪರಿಚಯವನ್ನ ಅವರ ಮಾತುಗಳಲ್ಲಿ ನಾವು ನೀವು ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ಬಸವ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಶರಣು ಶರಣಾರ್ಥಿಗಳು. ಈಗ ನಾವು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ನೇಜ್ ಗ್ರಾಮಕ್ಕೆ ಬಂದಿದ್ದೇವೆ. ನೇಜ್ ಗ್ರಾಮದಲ್ಲಿ ಇರ್ತಕ್ಕಂತಹ ಶರಣ ಶ್ರೀ ದರ್ಯಪ್ಪ ದತ್ತು ಹೊನ್ಮನಿ ಅವರ ಸಾರ್ಥಕ ಬದುಕು ಕಾರ್ಯಕ್ರಮವನ್ನು ನಾವೀಗೆಲ್ಲ ನೋಡ್ತಾ ಇದ್ದೇವೆ. ಈಗ ಅವರೊಂದಿಗೆ ನಾವು ಸಂಭಾಷಣೆಯನ್ನು ಮಾಡೋಣ ಬನ್ನಿ. ಎಲ್ಲರೂ ಅವರ ಸಾರ್ಥಕ ಬದುಕಿನತ್ತ ಅವರ ಬದುಕು ಯಾವ ರೀತಿ ಇತ್ತು ಅನ್ನೋದನ್ನು ನಾವು ನೋಡೋಣ. ಸರ, ಪೂರ್ತಿಯಾಗಿ ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ದರ್ಯಪ್ಪ ದತ್ತು ನಾವಲಗೂರ್ಪು ಹೊನ್ನಮಣಿ.
ನಿಮ್ಮ ಜನ್ಮಸ್ಥಳ ಯಾವುದು?
ನನ್ನ ಜನ್ಮಸ್ಥಳ ನೇದ್, ತಾಲೂಕು ಚಿಕ್ಕೋಡಿ.
ನೀವು ಪ್ರೈಮರಿ ಶಿಕ್ಷಣವನ್ನು ಅಂದ್ರೆ ಪ್ರಾಥಮಿಕ ಶಿಕ್ಷಣವನ್ನ ಎಲ್ಲಿ ಮಾಡಿದ್ರಿ?
ನನ್ನ ಪ್ರಾಥಮಿಕ ಶಿಕ್ಷಣ ಇದೇ ನೇದ ಗ್ರಾಮದಲ್ಲಿ ಆಗಿದೆ.
ನಿಮ್ಮ ಪ್ರೌಢ ಶಿಕ್ಷಣವನ್ನ?
ನನ್ನ ಪ್ರೌಢ ಶಿಕ್ಷಣ ಬೇಡಿಕೆ ಹೈಸ್ಕೂಲಲ್ಲಿ ಆಗಿದೆ.
ನಿಮ್ಮ ಈ ಶಿಕ್ಷಣವರ ವೃತ್ತಿಗಿಂತ ಮೊದಲು ನೀವು ಎಡ್ ಶಿಕ್ಷಣವನ್ನು ಎಲ್ಲಿ ಮುಗಿಸಿದ್ರಿ?
ನನ್ನ B.Ed
teacher course ಬೆಳಗಾವಿಯಲ್ಲಿ ಆಯಿತು.
teacher course ಬೆಳಗಾವಿಯಲ್ಲಿ ಆಗಿದೆ.
ನಿಮ್ಮ ಶಿಕ್ಷಣ ವೃತ್ತಿ ಪೂರ್ತಿ ಮುಗಿದ ಮೇಲೆ ನೀವು ಶಿಕ್ಷಕರಾಗಿ ಎಲ್ಲಿಂದ ಪ್ರಾರಂಭ ಆಯ್ತು ನಿಮ್ಮ ಶಿಕ್ಷಣ ವೃತ್ತಿ?
ನಮ್ಮ ಶಿಕ್ಷಣ ವೃತ್ತಿ 1964 ಕಬ್ಬೂರದೊಳಗೆ ಶುರು ಆಯಿತು.
ಪ್ರಾರಂಭ ಆಯ್ತು.
ಅಲ್ಲಿಂದ 16-17 ವರ್ಷ ಅಲ್ಲಿ ಆಗಿ ಮುಂದೆ ಶಿರಗಾಂವಾಡಿಗೆ ನಾವು ಬಂದೆವು. ಆ ಶಿರಗಾಂವಾಡಿಯೊಳಗೆ 7 ವರ್ಷ ಆಯಿತು. ಅದರಿಂದ ನಂತರ ನೇದ ಗ್ರಾಮದಲ್ಲಿ 7 ವರ್ಷ ಆಯಿತು. ಆಮೇಲಿಂದ ಲಾಸ್ಟ್ 6 ವರ್ಷ ಹೆಡ್ ಮಾಸ್ಟರ್ ಆಗಿದ್ದೀವಿ ಅಲ್ಲಿ.
ನಿವೃತ್ತಿ ಹೊಂದಿದ್ರಿ.
ಮುಂದೆ 2001ರೊಳಗೆ ನಿವೃತ್ತಿ ಹೊಂದೆವು. 5.
ನಿಮ್ಮ ತುಂಬ ಕುಟುಂಬ ನಿಮ್ಮದು ಈ ನೇಜ ಗ್ರಾಮದಲ್ಲಿ ನೋಡಿದರೆ ನಿಮ್ಮದು ಬಹಳಷ್ಟು ತುಂಬ ಕುಟುಂಬ, ಅವಿಭಕ್ತ ಕುಟುಂಬ. ಅದಕ್ಕಾಗಿ ಎಲ್ಲ ಜನರು ನಿಮ್ಮ ಏನು ಮನೆಯವರು ಅದಾರಲ್ಲ ಅವರೆಲ್ಲರೂ ಬಸವ ತತ್ವದಲ್ಲಿ ಸಾಗಲಿಕ್ಕೆ ಎಲ್ಲರೂ ಸಿದ್ಧರಿದ್ದಾರಾ?
ಅವರು ಏಕದೇವೋಪಾಸನಕ್ಕೆ ಒಂದು ಬರಲಿಕ್ಕೆ ಒಂದು ಸ್ವಲ್ಪ ಅರ್ಚನೆ ಮಾಡ್ತಾರೆ. ನಮಗೆ ಅರ್ಚನೆ ಮಾಡ್ತಾರೆ. ಆದ್ದರಿಂದ ಅವರು ಒಳ್ಳೆಯವರಂತ ಅವರು ಏಕದ ಉಪವಾಸ ನಿರತಾಗಲಂತ ನಾನು ಪರ್ಫೆಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಅವರು ಸಾಮೂಹಿಕವಾಗಿ ಇದ್ದಾಗ ನಮ್ಗೆ ಆಧಾರ ಸ್ತಂಭ ಆಗಿದ್ದಾರೆ.
ನಿಮಗೆ ಬಸವ ತತ್ವ ತಿಳ್ಕೊಬೇಕನ್ನುವಂತ ಆಸೆ ಬಿಡ್ತಾ ಇಲ್ಲ, ನೀವು ವಿಶೇಷವಾಗಿ ಕರ್ನಾಟಕದ ಯಾವ ಸ್ವಾಮೀಜಿಗಳು ನಿಮಗೆ ಹಿಡಿಸ್ತಾರೆ?
ಇಳಕಲ್ ಮಹಾಂತ ಸ್ವಾಮಿಗಳು, ಬಾಲ್ಕಿ ಸ್ವಾಮಿಗಳು ಹೇಳಿದ್ದಾರೆ.
ಅವರನ್ನ, ಅವ್ರ ಹೆಸರು, ಅವ್ರನ್ನ ಕಂಡ್ರೆ ನೀವು ಬಹಳಷ್ಟು ಪ್ರೀತಿ.
ಹೌದು ಹೌದು.
ಇಲ್ಲಿ ಇಳಕಲ್ ಸ್ವಾಮೀಜಿ ಬಂದು ಹೋಗಿದ್ದಾರಾ?
ಇಳಕಲ್ ಸ್ವಾಮಿ ಸುಭಾವನಿಗೆ ಬಂದು ಹೋಗ್ಯಾರ. ನಾವು ನಾವು ಹೊದ್ದಾಗಿದ್ದೀವಿ. ಅಲ್ಲಿಂದ ನಾವು ಮುಂದೆ ಯಾವುದೋ ಊರಿಗೆ ಪ್ರವಚನ ಅಂತಲ್ಲಿ ಹೋಗಿ ಹೋಗಿ ಭೇಟಿಯಾದವು.
ಅಂದ್ರೆ ಒಟ್ಟಿನಲ್ಲಿ ನೇಜ ಗ್ರಾಮಕ್ಕೆ ಇಳಕಲ್ ಮಹಾಂತ ಶಿವಗಳು ಬಂದು ಹೋಗಿದ್ದಾರೆ.
ಬಂದು ಹೋಗ್ಯಾರ.
ಮುಂದೆ ಬೀದರ್ನಿಂದ ಅಕ್ಕನಪುರ್ನವರು ಬಂದಿದ್ರು ಅಂತೇಳಿ ನೀವು ಹಿಂದಕ್ಕೆ ಹೇಳಿದ್ರಿ, ಬಂದು ಇಲ್ಲಿ ಮಹಾಮನೆಗೆ ಬಂದು ಹೋಗಿದ್ದಾರೆ.
ಬಂದು ಇಲ್ಲೇ ಬಂದು ಹೋಗ್ಯಾರ.
ಬಹಳ ಸಂತೋಷ. ನೇಜ ಗ್ರಾಮಕ್ಕೆ ದೂರದ ಬಸವ ಕಲ್ಯಾಣ ಇರ್ಬೋದು, ಬೀದರ್ ಇರ್ಬೋದು, ಇಳಕಲ್ ಇರ್ಬೋದು, ಅಲ್ಲಿಂದಲೂ ಈ ಮಹಾಮನೆಗೆ ನೇಜ ಗ್ರಾಮಕ್ಕೆ ಎಲ್ಲಾ ಸ್ವಾಮೀಜಿಯವರು, ಬಸವ ತತ್ವನಿಷ್ಠರಾದಂಥ ಸ್ವಾಮೀಜಿಯವರು ಬಂದು ಹೋಗಿದ್ದಾರೆ. ಅದಕ್ಕೆ ನಿಮ್ಗೆ ತುಂಬಾ ಖುಷಿ ಇರಬಹುದು ಅದರ ಬಗ್ಗೆ.
ಭಾಳ ಖುಷಿಯಾಗ್ಯದ. ಅವರು ನಮ್ಮ ಎರಡು ಪುಸ್ತಕ ಬರ್ದಿದ್ದೀನಿ, ಆ ಪುಸ್ತಕನ ತೊಗೊಂಡು ಹೋಗ್ಯಾರ. ಅದರಿಂದ ನಂಗೆ ಆಶೀರ್ವಾದ ಮಾಡ್ಯಾರ.
ಗುರುಗಳೇ, ತಾವು ಕೃಷಿ ಕುಟುಂಬದಿಂದ ಬಂದವರು, ಅದಕ್ಕಾಗಿ ಕೃಷಿ ಅಂದ್ರೆ ತಮಗೆ ತುಂಬಾ ಇಷ್ಟನಾ?
ಹೌದು. ಆದ್ದರಿಂದ ಕೃಷಿ ನಾವು ಪಗಾರ ಹಣವನ್ನು ಕೊಟ್ಟ 1 ಎಕರೆ ಹೊಲ ಇದ್ದಲ್ಲಿ 10 ಎಕರೆ ಅಡವಿ ಮತ್ತು 2 ಬೋರ ಹಾನಿ ಮಾಡಿ ಹೋಗ್ಯಾರ ನಮ್ಮಪ್ಪ. ಆದ್ದರಿಂದ ನಾನು ನಿವೃತ್ತಿ ಆದಮೇಲೆ ಆ ಹೊಲದೊಳಗೆ ತಿರುಗಾಡಿ ಕಸ ಕಿತ್ತೀನಿ, ಮೊಟ್ಟೆ ಮೊಟ್ಟೆ ಕಸ ಕಿತ್ತು ಒಗಿತೀನಿ, ಮತ್ತು ನೀರನ್ನು ಸಾಕಿ ಸಹಾಯ ಮಾಡ್ತೀನಿ. ಹೀಗಾಗಿ ನಾವು ಮಕ್ಕಳಿಗೆ ಸಹಾಯ ಮಾಡ್ಕೋತಾ ಬಂದೀವಿ.
ನಿಮ್ಮ ಹೊಲದಲ್ಲಿ ಏನೇನು ಬೆಳೆ ಬೆಳಿತೀರಿ?
ನಮ್ಮಲ್ಲಿ ಮೊದಲು ಮೊದಲು ಶೇಂಗಾ ಇದ್ದು, ಆಮೇಲೆ ಕಬ್ಬ, ಆಮೇಲೆ ಹತ್ತಿ, ಹೂವಿನ ಗಿಡ ಎಲ್ಲ ಬೆಳೆಸಿದ್ವು.
ಈಗಾಗಲೇ ನೀವು ಹೇಳಿದ್ರಿ ನೀವು ಹೊಲದಲ್ಲಿ ಕಬ್ಬು, ಶೇಂಗಾ ಈ ರೀತಿ ಎಲ್ಲ ಬೆಳಿತೀರಂತ. ಅದಕ್ಕಾಗಿ ಈಗ ನಿಮ್ಮ ಮಕ್ಕಳು ಕೃಷಿ ಜೀವನವನ್ನೇ ಅವಲಂಬಿಸಿದ್ದಾರಾ?
ಹೌದು ಹೌದು. ಮಕ್ಕಳಲ್ಲಿ ಒಬ್ಬ ಮಗ ಶಶಿ ಮಾಸ್ತರ್ ಇದ್ದಂದರೆ ಚಿತ್ರಕ್ಕೆ ಆ ಶಶಿ ಬಂದೈತೆ, ಅವನು ಅಲ್ಲಿ ಡ್ರಾಯಿಂಗ್ ಡಿಪ್ಲೊಮಾ ಆಗ್ಯದ ಅವನದು. ಆಮೇಲೆ ಎರಡನೇ ಮಗ ಮ್ಯಾಟ್ರಿಕ್ ಆಗ್ಯಾನ. ಅವನು ಒಕ್ಕಲ್ತನ ನನ್ನ ಪ್ರಯತ್ನ ಮಾಡಿ ಒಕ್ಕಲ್ತನ ಮಾಡ್ತಾ ಇದ್ದಾನೆ. ಅವನಿಂದ ನಮ್ಮ ಮನೆ ಒಕ್ಕಲ್ತನ ನಡೆದ. ಅವನಿಗೆ ಒಳ್ಳೆಯದಾಗಲಿ ಪ್ರಯತ್ನ ಮಾಡ್ತೀವಿ, ಅವನಿಗೆ ಸಹಾಯ ಮಾಡ್ತಿದ್ದೀವಿ.
ನೀವು ಎಷ್ಟೆಲ್ಲ ಸಮಾಜ ಕಾರ್ಯ ಮಾಡಿದ್ದೀರಿ, ಅದಕ್ಕಾಗಿ ನಿಮ್ಗೆ ಹಲವಾರು ಸನ್ಮಾನಗಳು, ಸತ್ಕಾರಗಳು ಬಂದಿರಬಹುದು. ಅದಕ್ಕಾಗಿ ಅಂಥ ಒಂದು ಸತ್ಕಾರದಲ್ಲಿ ನಿಮ್ಗೆ ವಿಶೇಷವಾದ ಯಾವ ಸತ್ಕಾರ ನಿಮ್ಗೆ ಇಷ್ಟ ಆಯಿತು?
ನನಗೆ ಭಾರತೀಯ ಸ್ವಾಮಿಗಳು ಮಾಡ್ಯಾರ ಕುಂಬಾರ ಮಾಸ್ತರ್ ಸಹಾಯದಿಂದ. ಆದ್ದರಿಂದ ಭಾಳ ಮಹತ್ವದ, ನಂಗೆ ಅನುಕೂಲ ಆಗಿದೆ.
ಅದಕ್ಕಾಗಿ ಮತ್ತೆ ನೀವು ಶಿಕ್ಷಕ ವೃತ್ತಿಯಲ್ಲಿ ನಿಮಗೆ ಯಾವ್ಯಾವ ಪುರಸ್ಕಾರಗಳು ಬಂದಿವೆ?
ನಮ್ಮ ಶಿಕ್ಷಕ ವೃತ್ತಿ ಒಳಗೆ ನಾವು ಉತ್ತಮ ಶಿಕ್ಷಕ ಅಂತೇಳಿ ಪುರಸ್ಕಾರ ಬಂದದ. ಅದರ ಹೆಸರು ನೆನಪಿಲ್ಲ ನಂಗೆ.
ನಿಮಗೆ ಹಲವಾರು ಪ್ರಶಸ್ತಿಗಳು, ಪುರಸ್ಕಾರಗಳು ಬಂದಿವೆ ಅಂತ ನೀವು ಹೇಳಿದ್ರಿ. ಅದಕ್ಕಾಗಿ ನಿಮಗೆ ಬಹಳಷ್ಟು ಸ್ಮರಣಿಕೆಗಳು, ನೆನಪಿನ ಕಾಣಿಕೆಗಳು ಬಂದಿದ್ವಿ ಅಂತ ಹೇಳಿದ್ರಿ. ಆದರೂ ಅವು ನೀವು ನಾಶವಾಗಿದ್ದೇವೆ ಅಂತ ಹೇಳಿದ್ರಲ್ಲ, ಅದಕ್ಕಾಗಿ ಅವು ಯಾವ ರೀತಿ ನಾಶ ಆದವು?
ನಾಶದ್ದು ನಮ್ಗೆ ಹೇಳಕ್ಕೆ ಅಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮ ಮರು ಹೆಚ್ಚಾಗ್ಯದ. ಅರಿವು ಮರು ಆದ್ರಿಂದ ಹಾರ್ಟ್ ಆಪ್ರೇಷನ್ ಆಗ್ಯದ 4 ವರ್ಷದಿಂದ. ಹಾರ್ಟ್ ಆಪ್ರೇಷನ್ ಆಗಿ 4 ವರ್ಷ ಹೊಲ್ದಾಗಿದ್ದೀವಿ ನಾವು ಈ ಮನೆ ಬಿಟ್ಟು. ಆ ಹೊಲ್ದಾಗಿರೋದ್ರಿಂದ ಆ ಹೊಲ್ದಾಗಿದ್ರು ಭೀ ಮಕ್ಕಳ ಸೊಸೆ ಬೇರೆ, ಒಂದೊಂದು ಮನೆ ಬೇರೆ ಆಗಿ ನಾವು ಅಲ್ಲಿ ಅಧ್ಯಾತ್ಮ ಜೀವನದೊಳಗೆ ಕಾಲ ಕಳೀತಾ ಇದ್ದೀನಿ. ಮಕ್ಕಳ ಅಲ್ಲಿ ಊಟಕ್ಕೆ ಮಕ್ಕಳ ಸೊಸೆ ಅದ ಊಟಕ್ಕೆ ಹೋಗ್ತೀನಿ ಅಷ್ಟೇ ಮನೆ.
ಅವುಗಳ ಕಡೆ ನೀವು ಗಮನನೇ ಕೊಡಲಿಲ್ಲ.
ಇಲ್ಲ, ನನ್ನ ಜೀವನ ಎಲ್ಲ ಅಧ್ಯಾತ್ಮದೊಳಗೆ ಹೋಗ್ಯದ.
ಅಂದರೆ ನೀವು ಆ ಸ್ಮರಣಿಕೆ ಇರ್ಬೋದು, ಯಾವುದೇ ಇರ್ಬೋದು, ನಮಗೆ ಬೇಡ, ನಮ್ಮ ಜೀವನ ಶರಣ ತತ್ವದ ಸಾಗಲಿ ಅಷ್ಟೇ ಅನ್ನೋದು ನಿಮ್ಮ ಬಯಕೆ.
ಹಾಂ,
ಅದಕ್ಕಾಗಿ ನೀವು ಯಾವುದೇ ಪುರಸ್ಕಾರಕ್ಕಿಂತ ನಮ್ಮ ಬದುಕು ಬಹಳ ಮುಖ್ಯ ಅಂತ ಹೇಳಿದ್ರಿ. ಅದಕ್ಕಾಗಿ ನಿಮ್ಮ ಜೀವನ ಬಸವಮಯವಾಗಲಿ, ಶರಣಮಯವಾಗಲಿ, ನೀವು ಎಲೆಮರೆ ಕಾಯಂತೆ ನಿಮ್ಮ ಬದುಕದ. ಅದಕ್ಕಾಗಿ ನಿಮ್ಮ ಬದುಕು ಇಡೀ ಜಗತ್ತಿಗೆ ಹಬ್ಬಲಿ, ನೀವು ಆದರ್ಶ ಶಿಕ್ಷಕರಾಗಿ ಶರಣ ಜೀವಿಗಳಾಗಿ ಬಸವಮಯ ಆಗಲಿ ಅನ್ನುವಂಥ ಮಾತಿನೊಂದಿಗೆ ನಾವು ಬಸವವಾಹಿನಿ ಮುಖಾಂತರ ತಮಗೆ ಬಸವ ತಂದೆ ಬಸವಾದಿ ಶರಣರು ತಮಗೆ ಆಯುರಾರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕರುಣಿಸಲಿ ಅಂತೇಳಿ ಹಾರೈಸುತ್ತಾ ಈ ಒಂದು ಸಂಭಾಷಣೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತೇವೆ. ತಮಗೆ ಶರಣು ಶರಣಾರ್ಥಿಗಳು.
ಶರಣಾರ್ಥಿ, ಶರಣು ಶರಣಾರ್ಥಿ.
ಶರಣ ಶ್ರೀ ದರೇಪ್ಪ ದತ್ತು ಹೊನ್ನಮಣಿರವರು ಬಸವ ತತ್ವಕ್ಕಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಬಸವ ತತ್ವವು ಮನೆ ಮನೆಗೆ ಮುಟ್ಟಬೇಕು, ಗ್ರಾಮದ ಎಲ್ಲಾ ಮಕ್ಕಳು ಶರಣರ ಮಾರ್ಗದಲ್ಲಿ ನಡೆಯಬೇಕು, ಬಸವ ತತ್ವವು ಎಲ್ಲಾ ಕಡೆ ಪ್ರಸಾರವಾಗಬೇಕು ಹಾಗೂ ಶರಣರ ತತ್ವ ಪ್ರಚಾರಕ್ಕಾಗಿ ಬಸವ ಬಳಗವನ್ನ ಕಟ್ಟಿ ಮನೆ ಮನೆಗೂ ಮಹಾಮನೆಯ ಕಾರ್ಯಕ್ರಮವನ್ನ ಮಾಡುತ್ತಾ ದರೆಯ ಗ್ರಂಥಾಲಯವನ್ನ ಮಹಾಮನೆಯಲ್ಲಿ ಸ್ಥಾಪಿಸಿರುವಂತಹ ಶರಣ ಶ್ರೀ ದರೇಪ್ಪ ದತ್ತು ರವರನ್ನ ಕುರಿತು ನೇಜ ಗ್ರಾಮದ ಶ್ರೀ ಮಲ್ಲಗೌಡ ಸಿದ್ದಗೌಡನವರು ಹೇಳಿರುವ ನುಡಿಗಳನ್ನ ಕೇಳೋಣ ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣಾದ ದರ್ಯಪ್ಪ ದತ್ತು ನವಲ್ಗರ್ ಗುರುಗಳು ನಮ್ಮ ಗ್ರಾಮದಲ್ಲಿ ಬಸವ ತತ್ವಕ್ಕಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ತಮ್ಮ ಈ ಮಹಾಮನೆಯ ಮೂಲಕ ಬಸವ ತತ್ವವನ್ನು ಮನೆ ಮನೆಗೆ ಮುಟ್ಟಬೇಕು. ನಮ್ಮ ಗ್ರಾಮದ ಎಲ್ಲ ಮಕ್ಕಳು, ನಮ್ಮ ರಾಜ್ಯದ ಮಕ್ಕಳು ಒಳ್ಳೆಯ ಶರಣ ಮಾರ್ಗದಲ್ಲಿ ನಡೆಯಬೇಕು, ಬಸವ ತತ್ವ ಪ್ರಸಾರ ಆಗಬೇಕು. ಅದೇ ರೀತಿ ಹೊತ್ತಾರೆ ಎದ್ದು ಅಗ್ಗವನಿ ಪತ್ರಿಯ ತಂದು ಹೊತ್ತು ಹೋಗದ ಮುನ್ನ ಪೂಜಿಸುವ ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು, ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸುವ ನಮ್ಮ ಕೂಡಲ ಸಂಗಮ ದೇವ ಅನ್ನುವ ಒಂದು ವಚನದಂತೆ ಮುಂಜಾನೆ ಇರಬಹುದು, ಸಂಜೆ ಎರಡೂ ವೇಳೆ ಅವರು ಲಿಂಗ ಪೂಜಾ ನಿಷ್ಠರು. ಆಮೇಲೆ ನಮ್ಮ ಗ್ರಾಮಕ್ಕೆ ಅವರು ಒಂದು ಮಾದರಿಯಾಗಿದ್ದಾರೆ. ಆ ರೀತಿ ಅವರ ಒಂದು ಜೀವನದಂತೆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಶರಣ ಮಾರ್ಗದಲ್ಲಿ ನಡಿಬೇಕು, ಒಳ್ಳೆಯ ಸುಸಂಸ್ಕೃತ ಮಕ್ಕಳು ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಕೂಡ ನಡಿಬೇಕಾಗಿದೆ. ಯಾಕಂದರೆ ಈಗ ನಮ್ಮ ಸುಸಂಸ್ಕೃತ ಮಕ್ಕಳು ಬಹಳ ಜನ ಕಡಿಮೆ ಆಗಿದ್ದಾರೆ. ಮಕ್ಕಳಲ್ಲಿ ಒಳ್ಳೆಯ ಗುಣಗಳು ಬರಲಿ, ಅದೇ ರೀತಿ ಬಸವ ತತ್ವ ಪ್ರಸಾರ ಒಳ್ಳೆಯ ರೀತಿಯಿಂದ ಪ್ರಸಾರ ಆಗಲಿ ಅಂತ ನಮ್ಮ ನಿಮ್ಮೆಲ್ಲರ ಕಳಕಳಿ ಇದೆ. ಆ ನಿಟ್ಟಿನೊಳಗೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಅದೇ ರೀತಿ ಅಲ್ಲಿಂದ ಬಂದು ಬಸವ ಟಿವಿಯವರು ನಮ್ಮ ಗ್ರಾಮದಲ್ಲಿ ಇದನ್ನು ಇಡೀ ರಾಜ್ಯಕ್ಕೆ ಪ್ರಸಾರ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದಾರೆ. ಅವರಿಗೂ ಕೂಡ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ಇಲ್ಲಿ ಸೇರಿರುವ ಎಲ್ಲ ಶರಣೀಯರ ಪರವಾಗಿ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿ, ಇಲ್ಲಿ ಸೇರಿರುವ ಎಲ್ಲರಿಗೂ ನನ್ನ ಧನ್ಯವಾದ ಅರ್ಪಿಸಿ ನನ್ನ ಎರಡು ಮಾತಿಗೆ ಮಂಗಲಾಡ್ತೇನೆ. ಶರಣು ಶರಣಾರ್ಥಿಗಳು.
ಸಾಧಕರನ್ನು ಸನ್ಮಾನಗಳು ಅರಸಿಕೊಂಡು ಬರುತ್ತವೆಯೇ ಹೊರತು ಸಾಧಕ ಎಂದು ಸನ್ಮಾನಗಳನ್ನ ಅರಸಿಕೊಂಡು ಹೋಗುವುದಿಲ್ಲ. ಅಂತಹ ಒಬ್ಬರಾದ ಶರಣ ಶ್ರೀ ದರೇಪ ದತ್ತು ಹೊನ್ನಮಣಿರವರ ಸಾರ್ಥಕ ಸೇವೆಯನ್ನ ಗುರುತಿಸಿ ಅವರಿಗೆ ಗೌರವಗಳಿಂದ ಸನ್ಮಾನಿಸಲಾಗಿದೆ. ಬನ್ನಿ ವೀಕ್ಷಕರೇ, ಅವರ ಗೌರವ ಪ್ರಶಸ್ತಿ ಪ್ರದಾನವನ್ನ ವೀಕ್ಷಿಸಿಕೊಂಡು ಬರೋಣ.
12ನೇ ಶತಮಾನದಲ್ಲಿ BASAVANNA ನವರು ಏನ್ ಕನಸನ್ನ ಕಂಡಿದ್ರು ಅಂತಹ ಕನಸನ್ನ ಇವತ್ತು ನನಸು ಮಾಡಿ ಆ ಕನಸು ಮುಂದುವರೆದು ಮುಂದಿನ ಪೀಳಿಗೆಗೆ ಒಂದು ಆಚಾರ ವಿಚಾರಗಳಲ್ಲಿ ಹೆಚ್ಚಿನ ಒಂದು ಬೆಳಗನ್ನು ಚೆಲ್ಲಬೇಕೆಂಬ ಸಂಕಲ್ಪವನ್ನ ಹೊಂದಿರುವಂತಹ ಶ್ರೀ ಬಸವ ವಾಹಿನಿಯ ಬಗ್ಗೆ ನೇಜಾ ಗ್ರಾಮದ ಡಾಕ್ಟರ್ ಅಣ್ಣಾ ಸಾಹೇಬ ಮಗದುಮ ಹೇಳಿರುವ ಸುಂದರವಾದ ಮಾತುಗಳನ್ನ ನಾವು ನೀವು ಕೇಳೋಣ ಬನ್ನಿ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತು ನಮ್ಮ ಊರಿಗೆ ನಮ್ಮ ಕರ್ನಾಟಕದ ಹೆಮ್ಮೆಯ ಒಂದು ಚಾನಲ್ ಬಸವ ಚಾನಲ್ದವರು ಇಲ್ಲಿ ಒಂದು ಬಸವ ಪ್ರಚಾರ ಸಲುವಾಗಿ ಬಂದಿದ್ದಾರೆ. ಅವರಿಗೆ ನಾವು ಬಹಳ ಆಭಾರಿಯಾಗಿದ್ದೇವೆ. ಅದರಲ್ಲೂ ನಮ್ಮಲ್ಲೇ BASAVANNA ರ ಅನ್ನೋದು ನಮ್ಮೊಂದು ಪ್ರಸಿದ್ಧವಾದಂಥ ದರ್ಯಪ್ಪ ಸರ್ ಅವರದ ಒಂದು ವಿಚಾರಗಳನ್ನು ನಮ್ಮೂರಿಗೆ ಸಾಕಷ್ಟು ಕೊಟ್ಟಿದ್ದಾರೆ. ಅದನ್ನು ಅವರ ಕರ್ನಾಟಕ ತುಂಬ ಎಲ್ಲ ಪ್ರಚಾರ ಮಾಡಲಿಕ್ಕೆ ಮತ್ತು ದರ್ಯಪ್ಪ ಸರ ನಾಲ್ಕು ಜನಗಳಿಗೆ ಗೊತ್ತಾಗುವ ಹಾಗೆ ಅವರ ಬಸವ ತತ್ವಗಳು ಪ್ರಚಾರ ಆಗುವ ಹಾಗೆ ಮಾಡಿದ್ದಾರೆ. ಅವರಿಗೂ ನಮ್ಮದು ನಮಸ್ಕಾರ. ಈಗ BASAVANNAನವರು ನಮ್ಮ ಜೀವನಕ್ಕೆ ಅತಿ ಸರಳವಾದ ಮಾರ್ಗಗಳನ್ನು ಹೇಳಿದ್ದಾರೆ. ಬದುಕಬೇಕಾದ್ರೆ ಅತಿ ಸರಳವಾದ, ಅತಿ ನಮ್ಮ ಶುದ್ಧ ನಮ್ಮ ಮಾತೃಭಾಷೆಯಲ್ಲೇ ಹೇಳಿದ್ದಾರೆ. ಆ ತತ್ವಗಳನ್ನು ನಾವು ಜರ ಪಾಲಿಸಿಕೊಂಡು ಬಂದರೆ ನಮ್ಮ ಮಾನವ ಜನಾಂಗ ಅಲ್ಲ, ನಾವು ಅದರಲ್ಲಿ ಜೊತೆಗೆ ಉದ್ಧಾರವಾಗಲಿಕ್ಕೆ ಯಾವ ಅನುಮಾನವೂ ಇಲ್ಲ. ಅದಕ್ಕಾಗಿ ಬಸವ ತತ್ವಗಳು ಬಹಳ ಬಹಳ ಅಂದರೆ ಭಾಳ ಮಹತ್ವ ಇದ್ದಾವೆ. ಅದು ಎಲ್ಲರಲ್ಲಿ ಅಳವಡಿಸಬೇಕಾಗಿದೆ. ಅದಕ್ಕಾಗಿ ಬಸವ ತತ್ವ ಪ್ರಚಾರ ಇದೇ ಮುಂದುವರಿಲಿ, ಅದು ಬಸವ ವಾಹಿನಿ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿ ಅಂತ ನಮ್ಮ ಎಲ್ಲ ಗ್ರಾಮಸ್ಥರ ವತಿಯಿಂದ ಹಾಗೂ ನಮ್ಮ ವತಿಯಿಂದ ನಾನು ಬೇಡ್ಕೊಳ್ತೀನಿ. ಶರಣು ಶರಣಾರ್ಥಿಗಳು.
ಇಂತಹ ಕಾಯಕ ಜೀವಿಗಳಿಗೆ, ಶರಣತತ್ವ ಅನುಯಾಯಿಗಳಿಗೆ ಗುರು BASAVANNAನವರು ಬಸವಾದಿ ಶರಣರು ಇವರಿಗೆ ಮತ್ತು ಇವರ ಕುಟುಂಬಕ್ಕೆ ಆರೋಗ್ಯ ಭಾಗ್ಯ, ಸಕಲ ಸಂಪತ್ತನ್ನು ನೀಡಿ ಲಿಂಗಜ್ಞಾನದಲ್ಲಿ ದೀರ್ಘಾಯುಸ್ಸುಗಳಾಗಿ ಬದುಕಲು ಆಶೀರ್ವದಿಸಬೇಕೆಂದು ಶ್ರೀ BASAVA TV ಪ್ರಾರ್ಥಿಸುತ್ತಾ ಇಂದಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಸಾಧಕರೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ.
ಆದ್ರೆ ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ Sri Basava TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.